ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ರಾಮನು ಸ್ವಲ್ಪವಾಗಿ ಮೂರ್ಛೆ ತಿಳಿದೆದ್ದು ಲಕ್ಷ್ಮಣನನ್ನು ಕುರಿತು ದುಃಖಿಸಿದುದು ಮತ್ತು ಸುಗ್ರೀವನನ್ನು ಕಿಷ್ಕಿಂದೆಗೆ ಹಿಂತಿರುಗಿ ಹೋಗುವಂತೆ ಹೇಳಿದುದು. ವಿಭೀಷಣನು ವಾನರ ಸೈನ್ಯಕ್ಕೆ ಧೈರ್ಯವನ್ನು ಹೇಳಿ ನಿಲ್ಲಿಸಿ ತಿರುಗಿ ರಾಮನ ಬಳಿಗೆ ಬಂದುದು ಎಂಬ ನಲವತ್ತೊಂಬತ್ತನೆಯ ಸರ್ಗಕ್ಕೆ ಸ್ವಾಗತ. ಭಯಂಕರಗಳಾದ ನಾಗಪಾಶಗಳಲ್ಲಿ ಕಟ್ಟುಬಿದ್ದು ಹಾವುಗಳಂತೆ ನಿಟ್ಟುಸಿರು ಬಿಡುತ್ತಾ ರಕ್ತದಿಂದ ತೊಯ್ದು ನೆಲದಲ್ಲಿ ಮಲಗಿದ್ದ ಮಹಾತ್ಮರಾದ ಆ ದಶರಥ ಕುಮಾರರನ್ನು ಸುಗ್ರೀವನೇ ಮೊದಲಾಗಿ ಮಹಾಬಲಶಾಲಿಗಳಾದ ವಾನರೋತ್ತಮರೆಲ್ಲರೂ ಸುತ್ತಿ ನಿಂತು ವ್ಯಸನ ಪಡುತ್ತಿದ್ದರು. ಅಲ್ಲಿ ವೀರ್ಯವಂತನಾದ ರಾಮನು ನಾಗಪಾಶದಿಂದ ಬದ್ಧನಾಗಿದ್ದರು. ಧೀರನಾದುದರಿಂದ ಸ್ವಲ್ಪ ಕಾಲದಲ್ಲಿಯೇ ಮೂರ್ಛೆ ತಿಳಿದು ಚೇತರಿಸಿಕೊಂಡನು. ಹೀಗೆ ಎಚ್ಚೆತ್ತ ರಾಮನು ತನ್ನ ಪಕ್ಕದಲ್ಲಿ ಬಾಣಗಳಿಂದ ನಾಟಲ್ಪಟ್ಟವನಾಗಿ ರಕ್ತದಿಂದ ತೊಯ್ದು ಸಂಕಟದಿಂದ ಕುಂದಿದ ಮುಖವುಳ್ಳ ತನ್ನ ತಮ್ಮನಾದ ಲಕ್ಷ್ಮಣನನ್ನು ನೋಡಿ ಸಂಕಟವನ್ನು ತಡೆಯಲಾರದೆ ವಿಲಪಿಸುವನು. ಆ ಕಷ್ಟವೇ, ನನ್ನ ಪ್ರಿಯ ಸಹೋದರನಾದ ಲಕ್ಷ್ಮಣನು ಹೀಗೆ ಯುದ್ಧದಲ್ಲಿ ಶತ್ರುಗಳಿಂದ ನಿರ್ಜಿತನಾಗಿ ನೆಲದಲ್ಲಿ ಮಲಗಿರುವುದನ್ನು ನಾನು ಕಣ್ಣಾರೆ ನೋಡುತ್ತಿರುವೆನಲ್ಲ. ಇನ್ನು ನನಗೆ ಸೀತೆಯಿಂದಾಗಬೇಕಾದುದೇನು? ನನಗೆ ಪ್ರಾಣಗಳಿದ್ದು ಫಲವೇನು? ಈ ಭೂಲೋಕದಲ್ಲಿ ಹುಡುಕಿದ ಪಕ್ಷದಲ್ಲಿ ಸೀತೆಗೆ ಸಾಟಿಯಾದ ಪತ್ನಿಯನ್ನು ಹೇಗಾದರೂ ಸಂಪಾದಿಸಿಕೊಳ್ಳಬಹುದು. ಆದರೆ ನನಗೆ ಪ್ರಾಣ ಸಹಾಯಕನಾಗಿಯೂ ಯುದ್ಧದಲ್ಲಿ ಸಮರ್ಥನೂ ಆದ ಇವನಂತಹ ಪ್ರಿಯ ಸಹೋದರನನ್ನು ಪಡೆಯುವುದು ಸಾಧ್ಯವೇ? ಎಂದಿಗೂ ಸಾಧ್ಯವಲ್ಲ. ಸುಮಿತ್ರಾನಂದವರ್ಧನನಾದ ಈತನು ಸತ್ತಿರುವುದೇ ನಿಜವಾದಲ್ಲಿ ನಾನು ಈಗ ವಾನರರ ಕಣ್ಣೆದಿರಾಗಿಯೇ ಪ್ರಾಣವನ್ನು ಬಿಟ್ಟು ಬಿಡುವೆನು. ಹಾ, ಮುಂದೆ ಗತಿಯೇನು? ನಾನು ಅಯೋಧ್ಯೆಗೆ ಹೋದಾಗ ನನ್ನ ತಾಯಿಯಾದ ಕೌಸಲ್ಯಗೆ ಏನೆಂದು ಪ್ರತ್ಯುತ್ತರ ಕೊಡಲಿ? ಕೈಕೇಯಿಗಾದರೂ ಏನೆಂದು ಸಮಾಧಾನ ಹೇಳಲಿ? ಅವನಿಲ್ಲದೆ ನಾನು ಮಾತ್ರವೇ ಅಲ್ಲಿಗೆ ಹೋದರೆ ಅಲ್ಲಿ ತನ್ನ ಪ್ರಿಯಪುತ್ರನನ್ನು ಕಣ್ಣಾರೆ ನೋಡಬೇಕೆಂದು ತತ್ತರಿಸಿ ತವಕಿಸುತ್ತಿರುವ ಆ ಸುಮಿತ್ರಾದೇವಿಯು ನನ್ನನ್ನು ಅಗಲಿ ಬಂದ ನನ್ನನ್ನು ನೋಡಿ ನನ್ನಿಂದ ಆ ಅಪ್ರಿಯ ವಾರ್ತೆಯನ್ನು ಕೇಳಿದ ಮೇಲೆ ಕರುವನ್ನು ಕಳೆದುಕೊಂಡ ಹಸುವಿನಂತೆ ದುಃಖದಿಂದ ತತ್ತರಿಸುತ್ತಾ ಕುರಿಮರಿಯಂತೆ ಕೂಗತೊಡಗಿದರೆ ಅವಳನ್ನು ನಾನು ಹೇಗೆ ಯಾವ ವಿಧದಿಂದ ಸಮಾಧಾನಪಡಿಸಲಿ?
ಶತ್ರುಘ್ನ ಸಹಿತನಾದ ಭರತನಿಗೆ ನಾನು ಏನೆಂದು ಹೇಳಲಿ? ನನ್ನೊಡನೆ ಕಾಡಿಗೆ ಬಂದ ಅವನನ್ನು ಬಿಟ್ಟು ಈಗ ನಾನೊಬ್ಬನೇ ಹಿಂತಿರುಗಿ ಅಯೋಧ್ಯೆಗೆ ಹೋದರೆ ಸುಮಿತ್ರೆಯು ನನ್ನನ್ನು ನೋಡಿ, ರಾಮ, ನೀನು ನಿನ್ನೊಡನೆ ಲಕ್ಷ್ಮಣನನ್ನು ಕಾಡಿಗೆ ಕರೆದುಕೊಂಡು ಹೋದವನಲ್ಲವೇ? ಹಿಂತಿರುಗಿ ಬರುವಾಗ ಅವನನ್ನು ಬಿಟ್ಟು ನೀನು ಮಾತ್ರವೇ ಬಂದೆಯಾ ಎಂದು ನನ್ನನ್ನು ನಿಂದಿಸದೆ ಬಿಡುವಳೆ? ಅಯ್ಯೋ, ಅದನ್ನು ಕೇಳಿ ನಾನು ಹೇಗೆ ಸಹಿಸಲಿ? ಆ ಮಾತನ್ನು ನಾನು ಕೇಳಲಾರೆನು. ಇನ್ನು ಮೇಲೆ ನನಗೆ ಬದುಕಿನಲ್ಲಿಯೇ ಆಸೆಯಿಲ್ಲ. ಇಲ್ಲಿಯೇ ನಾನು ಜೀವವನ್ನು ಕಳೆದುಕೊಳ್ಳುವೆನು. ಆ ಅವನನ್ನು ಕಾಡಿಗೆ ಕರೆದುಕೊಂಡು ಬರುವ ದುಷ್ಕಾರ್ಯಕ್ಕೆ ನಾನೇಕೆ ಕೈಯೆಕ್ಕಿದೆನು? ನಾನೆಂತಹ ಅಪೂಜ್ಯನು! ನನ್ನ ಬದುಕನ್ನು ಸುಡಬೇಕು. ನನಗಾಗಿಯೇ ಅಲ್ಲವೇ ನನ್ನ ಸಹೋದರನು ಹೀಗೆ ನೆಲದಲ್ಲಿ ಬಿದ್ದು ಜೀವವಿಲ್ಲದಂತೆ ಶರತಲ್ಪದಲ್ಲಿ ಮಲಗಿರುವನು ಎಂದು ವಿಲಪಿಸುತ್ತಾ ಆಮೇಲೆ ಅವನ ಕಡೆಗೆ ತಿರುಗಿ, ಪ್ರಿಯ ಸಹೋದರ, ನಾನು ಆಗಾಗ ದುಃಖಿತನಾದ ಕಾಲದಲ್ಲಿ ನೀನು ನನ್ನನ್ನು ಸಮಾಧಾನಪಡಿಸುತ್ತಿದ್ದೆಯಲ್ಲವೇ? ಈಗ ನೀನು ಈ ಅವಸ್ಥೆಯನ್ನು ಹೊಂದಿದ ಮೇಲೆ ನಾನು ಎಷ್ಟೆಷ್ಟು ದುಃಖಿಸಿದರೂ ನನ್ನೊಡನೆ ಮಾತನಾಡುವುದಕ್ಕೂ ಶಕ್ತಿ ಇಲ್ಲದೆ ಬಿದ್ದಿರುವೆಯಲ್ಲ. ನೀನು ಯಾವ ನೀನು ಈಗಿನ ಯುದ್ಧದಲ್ಲಿ ಅನೇಕ ರಾಕ್ಷಸರನ್ನು ಕೊಂದು ಕೆಡಹಿದೆಯೋ ಅಂತಹ ವೀರನಾದ ನೀನು ಆ ರಾಕ್ಷಸರನ್ನು ಕೆಡಹಿದ ಭೂಮಿಯಲ್ಲಿ ಅದೇ ಶತ್ರುಗಳಿಂದ ಹತನಾಗಿ ಬಿದ್ದಿರುವೆಯಲ್ಲ. ನಾನು ಇನ್ನೇನು ಹೇಳಲಿ? ಈ ನಿನ್ನ ಅಂಗಾಂಗಗಳಲ್ಲಿಯೂ ರಕ್ತವು ಸುರಿಯುತ್ತಿರುವುದು, ಸರ್ವಾಂಗಗಳಲ್ಲಿಯೂ ಬಾಣಗಳು ನಾಟಿರುವವು, ಶರತಲ್ಪದಲ್ಲಿ ಮಲಗಿ ಅಸ್ತಂಗತನಾಗುವ ಸೂರ್ಯನಂತೆ ಕಾಣುತ್ತಿರುವೆಯಲ್ಲ ಎಂದು ರೋಧಿಸುತ್ತಿದ್ದು ಮನಸ್ಸಂಕಟವನ್ನು ತಡೆಯಲಾರದೆ ತಿರುಗಿ ತನ್ನಲ್ಲಿ ತಾನು, ಹಾ, ನಾನಿನ್ನೇನು ಮಾಡಲಿ? ಮರ್ಮಗಳಲ್ಲಿ ಬಾಣಗಳು ನಾಟಿರುವುದರಿಂದ ಮಾತನ್ನಾಡುವುದಕ್ಕೂ ಇವನಿಗೆ ಶಕ್ತಿ ಇಲ್ಲ. ಇವನ ದೃಷ್ಟಿಯಿಂದಲೇ ಇವನ ಬಾಧೆಯು ಸೂಚಿಸಲ್ಪಡುವುದು. ದಿವ್ಯ ಕಾಂತಿ ವಿಶಿಷ್ಟನಾದ ಈತನು ನಾನು ಕಾಡಿಗೆ ಬಂದಾಗಲೂ ನನ್ನನ್ನು ಬಿಟ್ಟಿರಲಾರದೆ ಹೇಗೆ ಹಿಂಬಾಲಿಸಿ ಬಂದನು, ಹಾಗೆಯೇ ನಾನು ಈಗ ಇವನು ಯಮನ ಬಳಿಗೆ ಹೋಗುವಾಗ ಅವನನ್ನೇ ಹಿಂಬಾಲಿಸಿ ಹೋಗುವೆನು. ಈತನು ಯಾವಾಗಲೂ ಬಂಧು ಜನಗಳಲ್ಲಿ ಪ್ರೀತಿಯನ್ನು ತೋರಿಸತಕ್ಕವನು, ಯಾವಾಗಲೂ ನನ್ನನ್ನು ನಿಯಮದಿಂದ ಅನುಸರಿಸುತ್ತಿದ್ದವನು. ಇಂತಹ ಸಾಧು ಗುಣವುಳ್ಳ ಈತನು ನನ್ನ ಅಕ್ರಮದಿಂದಲ್ಲವೇ ಇಷ್ಟು ದುರವಸ್ಥೆಯನ್ನು ಹೊಂದಿರುವನು. ವೀರನಾದ ಈತನು ತನಗೆ ಎಷ್ಟೇ ಕೋಪ ಉಂಟಾದಾಗಲೂ ನನ್ನೊಡನೆ ಪರುಷವಾಗಿಯಾಗಲಿ ಪ್ರಿಯವಾಗಿಯಾಗಲಿ ಮಾತನಾಡಿದುದನ್ನು ನಾನು ಯಾವಾಗಲೂ ಕೇಳಿದುದಿಲ್ಲ.
ಅಯ್ಯೋ, ಇವನ ಗುಣಗಳೆಲ್ಲವೂ ಈಗ ನನ್ನ ನೆನಪಿಗೆ ಬರುತ್ತಿರುವವಲ್ಲ. ಒಂದೇ ಸಲಕ್ಕೆ ಐನೂರು ಬಿಲ್ಲುಗಳನ್ನು ಹಿಡಿದು ಬಾಣಗಳನ್ನು ಪ್ರಯೋಗಿಸುವುದಕ್ಕೆ ತಕ್ಕ ಸಹಸ್ರ ಭುಜ ಬಲಗಳುಳ್ಳ ಕಾರ್ತವೀರ್ಯಾರ್ಜುನನಿಗಿಂತಲೂ ಬಾಣ ಪ್ರಯೋಗದಲ್ಲಿ ಈತನೇ ಹೆಚ್ಚೆಂದು ಹೇಳಬಹುದು. ಈತನಿಗೆ ಎರಡೇ ಕೈಗಳಿದ್ದರೂ ಸಹಸ್ರ ಭುಜವುಳ್ಳ ಕಾರ್ತವೀರ್ಯನು ತನ್ನ ಸಾವಿರ ತೋಳುಗಳನ್ನು ಉಪಯೋಗಿಸಿ ಐನೂರು ಬಾಣಗಳನ್ನು ಪ್ರಯೋಗಿಸುವಷ್ಟು ಕಾಲದಲ್ಲಿ ಇವನು ಅಷ್ಟು ಬಾಣಗಳನ್ನು ಬಿಡಬಲ್ಲವನಾದುದರಿಂದ ಶಸ್ತ್ರಾಸ್ತ್ರ ಪ್ರಯೋಗದಲ್ಲಿ ಕಾರ್ತವೀರ್ಯನಿಗಿಂತಲೂ ಈ ಲಕ್ಷ್ಮಣನೇ ಮೇಲೆನಿಸಿರುವನು. ಅಯ್ಯೋ, ಯಾವನು ತನ್ನ ಬಾಣಗಳಿಂದ ಮಹಾತ್ಮನಾದ ಇಂದ್ರನ ಬಾಣಗಳನ್ನು ತಡೆಯಬಲ್ಲನೋ ಅಂತಹ ವೀರಾಗ್ರಣಿಯಾದ ಈತನು ಸರ್ವೋತ್ತಮವಾದ ಸುಖಶಯ್ಯೆಯಲ್ಲಿ ಮಲಗಿರ ಮಲಗತಕ್ಕವನಾಗಿರುವಾಗಲೂ ಈಗ ಬರೀ ನೆಲದ ಮೇಲೆ ಮಲಗಿರುವನಲ್ಲ. ನಾನು ವಿಭೀಷಣನಿಗೆ ರಾಕ್ಷಸ ರಾಜ್ಯದಲ್ಲಿ ಪಟ್ಟವನ್ನು ಕಟ್ಟುವುದಾಗಿ ಬಾಯಿ ಬಿಟ್ಟು ಹೇಳಿದೆನು. ಈ ಕಾರ್ಯವನ್ನು ನಡೆಸದೆ ಹೋದೆನು. ಈ ನನ್ನ ಮಿಥ್ಯಾ ಪ್ರತಿಜ್ಞೆಯು ಕೂಡ ನನ್ನನ್ನು ಮುಂದೆ ದಹಿಸದೆ ಬಿಡದು. ಎಲೆ ಸುಗ್ರೀವ, ನೀನಾದರೂ ಈ ಕ್ಷಣವೇ ಇಲ್ಲಿಂದ ಹೊರಟು ಕಿಷ್ಕಿಂಧೆಗೆ ಹೋಗಿ ಸೇರಿಬಿಡು. ನಾವಿಬ್ಬರೂ ಇಲ್ಲದಿರುವುದನ್ನು ನೋಡಿ ಬಲಾಢ್ಯನಾದ ರಾವಣನು ನಿನ್ನನ್ನು ಬೆನ್ನಟ್ಟಿಕೊಂಡು ಬರುವನು. ನಿನಗಿಂತಲೂ ಅವನು ಬಲಿಷ್ಠನು. ಆದುದರಿಂದ ನೀನು ಈ ಅಂಗದನನ್ನು ಸಂಗಡ ಕರೆದುಕೊಂಡು ಈ ಸಮಸ್ತ ವಾನರ ಸೈನ್ಯಗಳೊಡನೆಯೂ ಸುಹೃಜ್ಜನಗಳೊಡನೆಯೂ ನಲ ನೀಲಾದಿ ವಾನರ ಯೂಥಪತಿಗಳೊಡನೆಯೂ ಕೂಡಿ ಈಗ ನಾವು ಬಂದ ದಾರಿಯಿಂದಲೇ ಸಮುದ್ರವನ್ನು ದಾಟಿ ಹೋಗು. ಈ ಹನುಮಂತನು ಯುದ್ಧದಲ್ಲಿ ನನಗಾಗಿ ಬೇರೊಬ್ಬರಿಂದ ಸಾಧ್ಯವಾಗದ ಅನೇಕ ಕಾರ್ಯಗಳನ್ನು ನಡೆಸಿರುವನು. ಈ ಜಾಂಬವಂತನು, ಗೋಲಾಂಗೂಲಾಧಿಪತಿಯಾದ ಈ ಗವಾಕ್ಷನು ನನಗಾಗಿ ಈ ಯುದ್ಧದಲ್ಲಿ ಎಷ್ಟೋ ಸಾಹಸಗಳನ್ನು ನಡೆಸಿರುವರು. ಇವರ ಪ್ರೀತಿಗಾಗಿ ನಾನು ಬಹಳ ಸಂತೋಷಪಟ್ಟೆನು. ಯುವರಾಜನಾದ ಈ ಅಂಗದನು, ಮೈಂದನು, ದ್ವಿವಿಧನು, ಈ ಕೇಸರಿಯು, ಈ ಸಂಪಾತಿಯು ನನಗಾಗಿ ಬಹಳ ಭಯಂಕರ ಯುದ್ಧಗಳನ್ನು ನಡೆಸಿದರು. ಹಾಗೆಯೇ ಈ ಗವಯನು, ಗವಾಕ್ಷನು, ಶರಭನು, ಗಜನು, ಇನ್ನೂ ಇತರ ವಾನರ ವೀರರು ನನಗಾಗಿ ತಮ್ಮ ಪ್ರಾಣಗಳನ್ನು ಲಕ್ಷ್ಯ ಮಾಡದೆ ಯುದ್ಧ ಮಾಡಿದರು. ಸುಗ್ರೀವ, ಯಾರು ಎಷ್ಟು ಪ್ರಯತ್ನ ಮಾಡಿದರೇನು, ದೈವವನ್ನು ಅತಿಕ್ರಮಿಸಬೇಕೆಂದರೆ ಮನುಷ್ಯರಿಗೆ ಸಾಧ್ಯವೇ? ಎಂದಿಗೂ ಸಾಧ್ಯವಲ್ಲ. ಎಲೆ ಪರಂತಪನೆ, ಮನಃಪೂರ್ವಕವಾಗಿ ಶ್ರೇಯಸ್ಸನ್ನು ಕೋರುವ ಆಪ್ತಮಿತ್ರನಿಂದ ಎಷ್ಟು ದೂರದವರೆಗೆ ಸಹಾಯವನ್ನು ಮಾಡಲು ಸಾಧ್ಯವೋ ಅಷ್ಟರವರೆಗೂ ನೀವು ನನ್ನ ವಿಷಯದಲ್ಲಿ ನಿರ್ವಂಚನೆಯಾಗಿ ಸಹಾಯವನ್ನು ಮಾಡಿಬಿಟ್ಟಿರುವಿರಿ.
ನೀನು ಧರ್ಮಜ್ಞನಾಗಿಯೂ ಧರ್ಮ ಭೀರುವಾಗಿಯೂ ಇದ್ದು ನನಗೆ ಮಾಡಿದ ಸಹಾಯಕ್ಕಾಗಿ ನಾನು ಎಷ್ಟು ಕೃತಜ್ಞತೆಗಳನ್ನು ತೋರಿ ತೋರಿಸಿದರೂ ಸಾಲದು ಎಂದು ಹೇಳಿ ಆಮೇಲೆ ಅಲ್ಲಿದ್ದ ಸಮಸ್ತ ವಾನರ ವೀರರನ್ನು ನೋಡಿ, ಎಲೈ ವಾನರೋತ್ತಮರೇ, ನೀವು ನನ್ನ ವಿಷಯದಲ್ಲಿ ನಡೆಸಬೇಕಾದ ಮಿತ್ರ ಕಾರ್ಯವನ್ನು ನಿರ್ವಂಚನೆಯಿಂದ ನಡೆಸಿಬಿಟ್ಟಿರುವಿರಿ. ನಿಮಗೆ ನಾನು ಅನುಜ್ಞೆಯನ್ನು ಕೊಟ್ಟಿರುವೆನು ಎಂದನು. ಹೀಗೆ ರಾಮನು ದುಃಖದಿಂದ ಹೇಳಿದ ಮಾತನ್ನು ಕೇಳಿ ಅಲ್ಲಿದ್ದ ಸಮಸ್ತ ವಾನರರು ವ್ಯಸನದಿಂದ ಕೆಂಪೇರಿದ ಕಣ್ಣುಳ್ಳವರಾಗಿ ಕಣ್ಣೀರು ಬಿಡುತ್ತಿದ್ದರು. ಅಷ್ಟರಲ್ಲಿ ವಿಭೀಷಣನು ಗದಾಪಾಣಿಯಾಗಿ ಅಲ್ಲಲ್ಲಿ ಓಡಿಹೋಗುತ್ತಿದ್ದ ವಾನರ ಸೈನ್ಯಗಳೆಲ್ಲವನ್ನೂ ತಡೆದು ನಿಲ್ಲಿಸಿ ವೇಗದಿಂದ ಹಿಂತಿರುಗಿ ರಾಮನಿದ್ದ ಸ್ಥಳಕ್ಕೆ ಬಂದನು. ಕಾಡಿಗೆಯ ರಾಶಿಯಂತೆ ಕಪ್ಪಾದ ಮೈಯುಳ್ಳ ವಿಭೀಷಣನು ಗದೆಯನ್ನು ಕೈಯಲ್ಲಿ ಹಿಡಿದು ವೇಗದಿಂದ ಬರುವುದನ್ನು ನೋಡಿ ರಾಮಲಕ್ಷ್ಮಣರನ್ನು ಸುತ್ತಿ ನಿಂತಿದ್ದ ವಾನರರೆಲ್ಲರೂ ಅವನೇ ಇಂದ್ರಜಿತ್ತೆಂದು ಭ್ರಮಿಸಿ ಭಯದಿಂದ ಪಲಾಯನ ಮಾಡುವುದಕ್ಕೆ ತೊಡಗಿದರು. ವಿಭೀಷಣನಾದರೂ ಇತ್ತಲಾಗಿ ಪ್ರಜ್ಞೆಯಿಲ್ಲದೆ ಕೊಳೆ ಮುಚ್ಚಿದ ಮೈಯುಳ್ಳವರಾಗಿ ನಿಶ್ಚೇಷ್ಟರಾಗಿ ಶರತಲ್ಪಗಳಲ್ಲಿ ಮಲಗಿದ್ದ ರಾಮಲಕ್ಷ್ಮಣರನ್ನು ನೋಡಬೇಕೆಂಬ ಅತ್ಯಾತುರದಿಂದ ಬರುತ್ತಿದ್ದನು. ಆ ವಾನರರೆಲ್ಲರೂ ಅಲ್ಲಿ ರಾಮಲಕ್ಷ್ಮಣರು ಅನುಭವಿಸುತ್ತಿದ್ದ ದುರವಸ್ಥೆಯನ್ನು, ತಮ್ಮ ಕಡೆಗೆ ಬರುತ್ತಿದ್ದ ವಿಭೀಷಣನ ಆತುರವನ್ನು ನೋಡಿ ಅವನನ್ನೇ ಇಂದ್ರಜಿತ್ತೆಂದು ತಿಳಿದು ಮಹಾವ್ಯಥೆಯಿಂದ ಕೂಡಿ ಬಿರುಗಾಳಿಗೆ ಸಿಕ್ಕಿದ ಮೇಘಗಳಂತೆ ನಾನಾ ಕಡೆಗಳಿಗೆ ಚದುರಿ ಹೋಗುತ್ತಿದ್ದರು. ಇಲ್ಲಿಗೆ ನಲವತ್ತೊಂಬತ್ತನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.